ನಾವು ಎರಡ್ ಸಾವಿರದ ಹತ್ತರಲ್ಲಿ ಗ್ರಾಮ ಪಂಚಾಯತಿಲಿ ವಾಟರ್ ಮ್ಯಾನ್ ಆಗಿ ಸೇರ್ಕೊಂಡು ಎರಡ್ ಸಾವಿರದ ಹತ್ತರಲ್ಲಿ ಅಲ್ಲಿ ಎರಡ್ ಸಾವಿರದ ಮುನ್ನೂರು ರೂಪಾಯಿ ನಮಗೆ ಸ್ಯಾಲ್ರಿ ಕೊಡ್ತಾ ಇದ್ರು. ಈ ಅಲ್ಲಿಂದ ನಮ್ಮನ್ನ ಪುರಸಭೆಗೆ ಹ್ಯಾಂಡ್ ಓವರ್ ತಗೊಂಡ್ರು. ಆ ಹ್ಯಾಂಡ್ ಓವರ್ ತಗೊಂಡಂತ ಕಾಲದಲ್ಲೂ ಕೂಡ ಎರಡ್ ಸಾವಿರದ ಮುನ್ನೂರೇ ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ತೈದು ಮೂರನೇ ತಿಂಗಳು ಗಂಟನೂ ನಮ್ಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟರು. ನಾವು ಹೋರಾಟ ಕೇಳ್ದೋ, ಸ್ಟ್ರೈಕ್ ಮಾಡ್ತೀವಿ ಅಂದೋ, ಅವತ್ತು ನಮಗೆ ಯಾರೂ ಇದು ಕೊಟ್ಟಿಲ್ಲ, ಬೆಂಬಲ ಕೊಡಲಿಲ್ಲ. ಲಾಸ್ಟ್ಗೆ ನಾವು ಕಾರ್ಮಿಕ ಇಲಾಖೆಯಲ್ಲಿ ಹೋಗಿ ಕೇಸ್ ಮಾಡಿಕೊಂಡು, ಆ ಕೇಸಲ್ಲಿ ಹೋಗಿ ನಮ್ಮ ಪರವಾಗಿ ಆದೇಶ ಮಾಡಿದ್ರು, ನೀವು ಮಿನಿಮಮ್ ವೇಜಸ್ ಕೊಟ್ರಪ್ಪ, ಅವ್ರಿಗೆ ಅನ್ಯಾಯ ಆಯ್ತಾ ಇದೆ, ಆಮೇಲೆ ವೆರಿಫಿಕೇಷನ್ ಅಮೌಂಟು ಕೂಡ ಕಟ್ ಕೊಡಬೇಕು ನಿಮ್ಮ ಪುರಸಭೆಯಲ್ಲಿ ಅಂದ್ಬಿಟ್ಟು ಆದೇಶ ಮಾಡಿದ್ರು. ಆದೇಶ ಬಂದೇ ಮೂರುವರೆ ವರ್ಷ ಆಯಿತು. ಆ ಆದೇಶ ಏನು ಮಾಡಿದ್ರು, ನಮ್ಮ ಒಳಗಡೆ ಇರೋ ಅಂಥ ಅಧಿಕಾರಿಗಳು ನಮ್ಮಲ್ಲೂ ಕೊಡಕ್ಕೆ ಬರಲ್ಲ, ನಾವು ಡಿ ಸಿ ಕೊಡ್ತೀವಿ ಅಂದರು. ಡಿ ಸಿ ಅವರು ಡಿ ಎಮ್ ಎಗೆ ಬರೆದ್ರು. ಅಲ್ಲಿ ಮೂರು ವರ್ಷ ನಾಲ್ಕು ವರ್ಷ ಅಲ್ಲಿ ತಿರುಗ್ದು, ಕೊನೆ ಲಾಸ್ಟ್ಗೆ ಡಿ ಎಮ್ ಎಲಿ ಮಿನಿಮಮ್ ವೇಜಸ್ಸು ನೀವು ಕೊಡಲೇಬೇಕು ಕಾರ್ಮಿಕರಿಗೆ ಅಂತ ನಮಗೆ ಒಂದು ಆದೇಶ ಕೊಟ್ಟರು. ಆ ಆದೇಶ ಡಿ ಸಿಗೆ ಬಂತು, ಡಿ ಸಿಯಿಂದ ಇಲ್ಲಿಗೆ ಬಂತು. ಇಲ್ಲಿಗೆ ಬಂದರೂ ಕೂಡ ಎರಡು ತಿಂಗಳು ಪೆಂಡಿಂಗ್ ಮಾಡಿಕೊಂಡ್ರು, ಆ ಆದೇಶಕ್ಕೂ ಕೊಡಲಿಲ್ಲ. ಲಾಸ್ಟ್ಗೆ ನಾವು ಹೋರಾಟ ಮಾಡ್ತೀವಿ, ನಮ್ಮ ಆದೇಶ ಇದ್ದರೂ ಕೂಡ ನೀವು ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ, ನೀವು ಮಾಡಲಿಲ್ಲ ಅಂದರೆ ನಾವು ವಾಟರ್ ಮ್ಯಾನ್ಗಳೆಲ್ಲ ಸ್ಟಾಪ್ ಮಾಡ್ತೀವಿ ಅಂದು. ಲಾಸ್ಟ್ಗೆ ಎಮ್ ಎಲ್ ಎ ಅವ್ರ ಹತ್ರಕ್ಕೆ ಹೋದೋ, ಎಮ್ ಎ ಮಾಜಿ ಎಮ್ ಎಲ್ ಎ ಅವ್ರ ಹತ್ರಕ್ಕೆ ಹೋದೋ, ಈತ ಗಾಣ್ಕಲ್ ನಟರಾಜ್ ಹತ್ರಕ್ಕೆ ಹೋದೋ, ಎಲ್ಲಾರನ್ನೂ ಕೇಳ್ಕೊಂಡು ಆದೇಶ ಅದೇ ನಮ್ಗೆ ಆ ಆದೇಶದ ಪ್ರಕಾರ ನಮಗೆ ಕೊಡಿ ಮಿನಿಮಮ್ ವೇಜಸ್ಸಾ, ನಮಗೆ ಬ್ಯಾಲೆನ್ಸು ದುಡ್ಡು ಬರಬೇಕು, ಆ ಬ್ಯಾಲೆನ್ಸ್ ದುಡ್ಡು ಕೊಡಿ, ನಾವು ಎರಡು ಸಾವಿರ ಮೂರು ಸಾವಿರ ಗೇದಿದ್ದೀವಿ ಸ್ವಾಮಿ, ಇನ್ನ ಗೇಯ್ಕೊಂಡು ಆಗಕ್ಕಾಗಲ್ಲ, ನಮ್ಮ ಹೆಣ್ಣು ಮಕ್ಳುಗಳು ಬೈತಾವ್ರೆ ಮನೆಗಳಲ್ಲಿ, ಜೀವನ ಕಷ್ಟ ಆಗದೆ ಕೊಡಿ ಸ್ವಾಮಿ ಅಂತ ಎಲ್ಲ ಕಾಲು ಕಟ್ಟೋದು, ಎಲ್ಲಾರ ಮನೆ ಬಾಗ್ಲಿಗೂ ಹೋಗಿದ್ದೀವಿ, ಎಲ್ಲ ಮೀಟಿಂಗಲ್ಲೂ ನಾವು ಕೇಳ್ಕೊಂಡಿದ್ದೀವಿ, ನಮಗೆ ಯಾರು ಸ್ಪಂದನೆ ಮಾಡಲಿಲ್ಲ. ಅಲ್ಲಿ ಕಳ್ಸ್ಕೊಡ್ಬೇಕು ಇಲ್ಲಿ ಕಳಿಸ್ಬೇಕು ಅಂತ ಮೆಂಬರ್ಗಳಿಗೆ ಅಧಿಕಾರಿಗಳೆಲ್ಲ ಇದು ಮಾಡಿದ್ರು. ಈಗ ಹೊಸ್ದಾಗಿ ಬಂದಿರೋಂಥ ಮೇಡಮ್ನವರು ನಾವು ರಿಕ್ವೆಸ್ಟ್ ಮಾಡಿ ಕೇಳ್ದೋ, ಮೇಡಮ್ ನಮ್ಗೆ ಆದೇಶ ಐತೆ, ಈ ಥರ ಎಲ್ಲ ಒಳಗಡೆ ಸೇರ್ಕೊಂಡು ನಮ್ಗೆ ಈಗ ಅನ್ಯಾಯ ಮಾಡ್ತಾವ್ರೆ, ಈಗ ಎಮ್ ಎಲ್ ಎ ಅವರು ಹೇಳ್ತಾವ್ರೆ, ಈಗ ಮಾಜಿ ಎಮ್ ಎಲ್ ಎ ಅವರು ಹೇಳವ್ರೆ, ನಟರಾಜ್ ಹೇಳವ್ರೆ, ಈ ಥರ ಪಿ ಡಿ ಅವರು ನಿಮ್ಗೆ ಹೇಳವ್ರೆ, ನಿಮ್ಮ ಆದೇಶದ ಪ್ರಕಾರ ಮಾಡಿಕೊಡಿ, ತೊಂದರೆ ಆದರೆ ನಮ್ಗೇನು ಬೇಡ ಅದು ಅಂತ ನಾವು ರಿಕ್ವೆಸ್ಟ್ ಮಾಡ್ದೋ. ಅವ್ರೇನು ಮಾಡಿದ್ರು, ಫೈಲ್ನ ತೆಗಿಸಿದ್ರು, ನೋಡಿದ್ರು, ಆದೇಶದ ಪ್ರಕಾರ ಕೊಡ್ಬೋದಪ್ಪ, ಏನು ತೊಂದರೆ ಇಲ್ಲ ಕೊಡ್ತೀವಿ ಅಂದರು. ನಮಗೆ ಕೊಟ್ಟರು. E S P F cut ಮಾಡಿ ನಮ್ಗೆ ಏನು ಮಿಕ್ಕಿದ ಅಮೌಂಟ್ ಬರಬೇಕು ನಮಗೆ ಕೊಟ್ಟರು. ಆ ಕೊಟ್ಟಿರೋ ಇದೇನಾಯ್ತು, ಈಗ ಅವ್ರಿಗೆ ಅಷ್ಟು ಲಕ್ಷ ಕೊಟ್ಬಿಟ್ರಂತೆ, ಇವ್ರಿಗೆ ಅಷ್ಟು ಲಕ್ಷ ಕೊಟ್ರಂತೆ, ಅಲ್ಲಿ ಕೊಟ್ಬಿಟ್ರಂತೆ ಅಂತ ಎಲ್ಲ ಗೂಬೆ ಕುಂದಿಸಿದ್ರು ನಮ್ಮ ಮೇಲೆ. ನಾವು ಯಾರಿಗೂ ಲಂಚ ಕೊಟ್ಟಿಲ್ಲ, ನಾವು ಓಡಾಟ ಮಾಡ್ಕೊಂಡು ಗೆದ್ಕೊಂಡ್ ಬಂದಿರೋದು. ನಾವು ಲಂಚ ಕೊಟ್ಟು ಇಲ್ಲಿ ಮಾಡಿಸುವಂಥದ್ದು ಏನೂ ಇಲ್ಲ. ನಾವು ಎಲ್ಲಾರ ಹತ್ರ ಹೋಗಿ ಕಷ್ಟ ಸುಖ ಹೇಳ್ಕೊಂಡು ಆದೇಶ ಅದೇ ಆದೇಶ ಮಾಡ್ಕೊಡಿ, ನಾವ್ ಯಾರಿಗೂ ಲಂಚ ಕೊಡ್ತೀವಿ ಅಂತ ಯಾರ ಹತ್ರಕ್ಕೂ ಹೋಗಿರ್ಲಿವಲ್ಲ. ಕಷ್ಟ ಸುಖ ಹೇಳ್ಕೊಂಡು ಬಂದಿದೀವಿ, ಎಲ್ಲರ ಹೋಗಿ ಕಾಲು ಹಿಡ್ಕೊಂಡಿದೀವಿ ಸುಮಾರು ಜನಕ್ಕೆ. ಲಾಸ್ಟ್ಗೆ ಇದೇ ಉಮೇಶ್ ಅಣ್ಣನ ಹತ್ರಕ್ಕೆ ಹೋದೋ, ದೇವರಾಜ ಹತ್ರಕ್ಕೆ ಹೋದೋ, ತಿರ್ಗಾ ಹರಿಪ್ರಸಾದ್ ಮೆಂಬರ್ ಅಧ್ಯಕ್ಷರು ತಾವು ಕೇಳ್ಕೊಂಡು ಮಾಡ್ಕೊಡ್ರಣ್ಣ, ಜೀವನ ಇದು, ನೀವು ಕೊಡೋದೇನೋ ನಮ್ಗೆ ಕೊಟ್ರೆ ನಾವು ಹೆಣ್ರ ಮಕ್ಳಿಗೆ ಏನೋ ಜೀವನ ಮಾಡ್ಕೋತೀವಿ ಅಂದು. ಈಗ ಕೊಟ್ಟಿರೋ ತಪ್ಪಿಗೆ ನಾವು ಅಲ್ಲಿ ಕಂಪ್ಲೇಂಟ್ ಮಾಡ್ತೀವಿ, ನಾವು ಇಲ್ಲಿ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೋಯ್ತಾ ಇದ್ದೀರಲ್ಲ, ಇದೇ ಹತ್ತು ವರ್ಷದಿಂದ ನೀವು ಕಂಪ್ಲೇಂಟ್ ಮಾಡೋ ನಮ್ಮ ಹಿಂದೆ ಓಡಾಟ ಮಾಡ್ಕೊಂಡ್ ಬಂದಿರಿ, ನಾವ್ಯಾಕೆ ಎರಡ್ ಸಾವಿರ ರೂಪಾಯಿಗೆ ಹೋಗಿ? ಅವತ್ತು ನಮ್ಮ ಜೊತೆ ನೀವು ಕೈ ಜೋಡಿಸ್ಕೊಂಡ್ ಬಂದಿರಿ ಮೆಂಬರ್ಗಳು, ಇವತ್ತು ನಾವು ಈ ಪರಿಸ್ಥಿತಿಗೆ ಇರ್ಲಿಲ್ಲ. ಹತ್ತು ವರ್ಷದಲ್ಲೇ ನಾವು ಚೆನ್ನಾಗೇ ಇರೋವಿ. ಅವತ್ತು ಯಾರು ಬರ್ಲಿಲ್ಲ ನಮ್ಮಿಂದೆ. ಇದೇ ಕಾರ್ಮಿಕ ಇಲಾಖೆ ಐದು ವರ್ಷ ಕೇಸ್ ಹೋದೆ ನಾನು. ಇದೇ ನಮ್ಮ ಡಿಪಾರ್ಟ್ಮೆಂಟ್ ಒಳಗಡೆ ಇರೋರು ಕೇಸ್ ಹೋಯ್ತೀವಿ ಅನ್ನೋರು ಬೆಳಿಗ್ಗೆ ಎದ್ದಿ ನಾನು ಕೇಸಲ್ಲಿ ಇದ್ದೀನಿ, ಇಲ್ಲಿಂದ ಕೇಸ್ಗೆ ಬರಕ್ಕಿಲ್ಲ. ಲಾಸ್ಟ್ಗೆ ಸಾಹೇಬ್ರು ಏನ್ ಮಾಡಿದ್ರು, ಇವ್ರದ್ದು ಫೋರ್ಜರಿ ತರ ಮಾಡ್ತಾವ್ರಪ್ಪ ಅಂತ ನನಗೆ ಆದೇಶ ಮಾಡ್ಕೊಟ್ರು. ಮೂರುವರೆ ವರ್ಷ ಆಯ್ತು ಆದೇಶ ಬಂದು. ಆ ಮೂರುವರೆ ವರ್ಷಕ್ಕೆ ಮೂರು ಅವತಾರ ಹತ್ತಿಸಿದ್ರು ನನಗೆ. ಇಲ್ಲಿರುವಂತ ಕೇಸ್ ವರ್ಕರು ನಮ್ ಮಾಡಬಾರ್ದು ಅನ್ಯಾಯನೇ ಮಾಡ್ಕೊಂಡ್ ಬಂದ್ರು. ಇದೇ ಡಿ ಎಂ ಎ ಇಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಫೈಲ್ ಕಳ್ಸಿದ್ರು, ನಿಮ್ಮ ಹಂತದಲ್ಲಿ ಕ್ರಮ ವಹಿಸ್ಕೊಂಡು ನೀವು ಮಿನಿಮಮ್ ವೇಜಸ್ ನೀವು ಕೊಡ್ಬೋದು, ಎರಡ್ ಸಾವಿರ ಮೂರ್ ಸಾವಿರ ಕೊಡಂಗಿಲ್ಲ, ನೀವು ಕೊಡ್ಬೇಕು ಕೊಡಿ ಅಂತ ಕೊಟ್ರು. ಲಾಸ್ಟ್ ಇದೇ ಚೀಫ್ ಆಫೀಸರ್ ಒಬ್ರು ಇದ್ರು, ರಮೇಶ್ ಸರ್ ಅಂತ, ಫೈಲ್ ತರ್ಸ್ಕೊಂಡು ಇದ್ ಮಾಡ್ಬೋದು, ನಾವು ಮಾಡಿ ಕೊಡ್ಬೇಕು ಅನ್ನೋದಕ್ಕೆ ಆ ಚೀಫ್ ಆಫೀಸರ್ಗೆನೆ ಉಲ್ಟಾ ತಿರ್ಗಿಸಿದ್ರು. ಇದು ಕೊಡಕ್ ಬರಲ್ಲ ಸಾರ್, ನೀವ್ ಹೆಂಗ್ ಮಾಡ್ಬಿಡ್ತೀರಾ ಇದನ್ನ, ಸುಮ್ನೆ ನಮ್ ತಲೆಗೆ ತತ್ತೀರಾ ನೀವು ಅಂತ ಒಬ್ಬ ಕೇಸ್ ವರ್ಕರು ಅಧಿಕಾರಿಗಳನ್ನೇ ಮುಂಕ್ ಮಾಡ್ಬಿಟ್ರು. ನಾವು ಎಂ ಪಿ ಅವ್ರ ಹತ್ರನೂ ಹೇಳಿದೀವಿ, ಇದೇ ಡಿ ಕೆ ಶಿವಕುಮಾರ್ ಹೇಳಿದ್ರು, ಇವ್ರು ಕಾರ್ಮಿಕ ಇಲಾಖೆ ಆದೇಶ ಇದ್ರು ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರು. ಅವ್ರಿಗೂ ಮಂಕ್ ಮಾಡಿದ್ರು. ಆ ಮಂಕುಗೆ ಏನ್ ಮಾಡಿದ್ರು, ನಾವು ಬಗ್ಲಿಲ್ಲ. ನಾವು ಮೊನ್ನೆ ಏನ್ ಮಾಡ್ದೋ, ನೀವು ಇವಾಗ ಏನಾನ ಮಾಡ್ಲಿಲ್ಲ ಅಂದ್ರೆ ಇಡೀ ನಮ್ಮ ಇಪ್ಪತ್ಮೂರು ವಾರ್ಡು ಸ್ಟಾಪ್ ಮಾಡ್ತೀವಿ ನೀರು. ನಾವು ಮೆಂಬರ್ಗೆ ಕೊಡೋದು ನಮ್ಗೆ ಎರಡ್ ಸಾವಿರ ಆಗ್ಬೋದು, ನಾವು ನಿಯತ ಕೆಲಸ ಮಾಡ್ತೀವಿ, ಮೆಂಬರ್ಗೆ ಹೆಸರು ತಂದು ನಮ್ಗೆ ಸಂಬಳ ಹತ್ತು ಸಾವಿರ ಕೊಟ್ರು ಐವತ್ ಸಾವಿರ ಕೊಟ್ರು ಅಂತ ಹೇಳ್ಕೊಳ್ಳಿಲ್ಲ. ಎರಡ್ ರೂಪಾಯಿ ಆದ್ರೂ ಎಲ್ಲಾರ್ಗೂ ಮರ್ಯಾದೆ ಕೊಟ್ಟು. ಆದ್ರೂ ಯಾವತ್ತು ಯಾರು ಮೆಂಬರ್ಗಳು ನಮ್ಮ ಪರವಾಗಿ ಬೈ ಬರೋ ಡಿ ಸಿ ಆಫೀಸ್ಗೆ ಹೋಗೋಣ, ನಾವಿದ್ದು ಮಾಡಿಸ್ಕೊಡ್ತೀವಿ ಅಂತ ಯಾರು ಬಂದಿಲ್ಲ. ಇವತ್ತೇನೋ ಒಂದು ಮಾಡ್ದಾದ್ಮೇಲೆ ಅಲ್ಲಿ ಬತ್ತಂತೆ, ಅಲ್ಲಿ ಯಾರಿಗೋ ಐವತ್ ಲಕ್ಷ ಕೊಟ್ಟಂತೆ, ಸ್ವಾಮಿ ನಾವ್ ಹಿಂಗೇನೇನೆಲ್ಲ ತಿಕ್ಲತ್ಕೊಬ್ತಿದೀವ, ಇಪ್ಪತ್ ಲಕ್ಷ ಮೂವತ್ ಲಕ್ಷ ದುಡ್ಡು ಕೊಟ್ಕೊಂಬರಕ್ಕೆ ಅವನಿಗೆ ಮೂರ್ ಲಕ್ಷ ದುಡ್ಡು ಬಂದದೆ. ಆ ಮೂರ್ ಲಕ್ಷದಲ್ಲಿ ಅವನೇ ಒಂದೂವರೆ ಲಕ್ಷ ದುಡ್ಡು ಕೊಟ್ಟು ಇನ್ನು ಒಂದೂವರೆ ಲಕ್ಷ ತಗೊಂಡು ಏನು ಹೋಯ್ತಾನೆ ಮನೆಗೆ ಅವನು? ನೀವು ಇಲ್ದೇ ಇರೋವೆಲ್ಲ ಯಾಕೆ ಊಟ ಹಾಕೋತಾ ಇದ್ದೀರಾ ನೀವು? ಇಂಥದ್ದೇನು ಬೇಕಿರ್ಲಿವಲ್ಲ. ನಾವು ಗೇದಿರೋ ದುಡ್ಡ ನಾವು ತಗೊಂಡಿದೀವಿ. ಇದೇ ಆರು ವರ್ಷದಲ್ಲಿ ಏನ್ ಮಾಡುದು ಕೇಳ್ರಿ ಸ್ವಾಮಿ, ಇದೇ ಶಿಲ್ಪಾರ ಮೇಲೆ ಎಲ್ಲ ವಾಟರ್ ಮೇಲೆ ನನ್ನ ಹತ್ರಕ್ಕೆ ಬಂದ್ರು, ನೋಡಪ್ಪ ನಾವು ಯಾವ ಅಧಿಕಾರಿ ಗೊತ್ತಿಲ್ಲ ನಮ್ಗೆ, ಹೋಗಕ್ಕೂ ಬರಕ್ ಗೊತ್ತಿಲ್ಲ, ನೀನ್ ಮುಂದಾಳ ವಹಿಸ್ಕೊಳಪ್ಪ, ವಹಿಸ್ಕೊಂಡ್ ಮಾಡಯ್ಯ, ನಮ್ ಖುಷಿಯಿಂದ ನಿನ್ನ ಅವತ್ತೇನೋ ನಾವು ನೋಡ್ಕೋತೀವಿ ಅಂದ್ರು. ಅದಕ್ಕೆ ಎಲ್ಲಾನು ಕರ್ಸ್ಕೊಂಡಿದ್ದೀನಿ, ಖುಷಿಯಿಂದ ಏನೋ ನೋಡ್ಕೋತೀವಿ ಅಂದ್ರು ಹೊರ್ತು ನಾವು ಮೆಂಬರ್ಗೆ ಬಾರಪ್ಪ ನಿನ್ಗೆ ಇಪ್ಪತ್ತು ಲಕ್ಷ ಕೊಡ್ತೀನಿ, ಏ ಬಾರ ನಿನ್ಗೆ ಐವತ್ತು ಲಕ್ಷ ಕೊಡ್ತೀವಿ ಅಂತ ದುಡ್ಡುಗಳಿದೀವ? ಇಲ್ಲ ಯಾವ ಮೆಂಬರ್ಗಾರು ನಾವು ತಗೊಳಕ್ ದುಡ್ಡು ಕೊಟ್ಟಿದ್ದೀವ? ಇಲ್ದೇ ಇರೋ ಊಹ ಯಾಕೆ ಮಾಡ್ಕೊಂಡ್ರ? ಇವಾಗ ಅಲ್ಲಿ ಕಂಪ್ಲೇಂಟ್ ಮಾಡ್ತೀವಿ ಇಲ್ಲಿ ಕಂಪ್ಲೇಂಟ್ ಮಾಡ್ತೀವಿ ಅಂತ ಇವತ್ತು ಬಂದವರು ನಮ್ಗೆ ಅವತ್ತೇ ನೀವು ಬಂದಿರ ನಮ್ಮಿಂದೆ, ನಾವ್ ಎರಡ್ ಸಾವಿರ ಗೇಟ್ ಅಲ್ಲಿವಲ್ಲ ಸ್ವಾಮಿ.
ಈಗ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಹದಿನೈದರಲ್ಲಿ ಪುರಸಭೆ ಆಯ್ತು. ನಾನು ಅವತ್ತಿಂದ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಸ್ಯಾಲ್ರಿ ತಗೊಂಡಿದ್ದೀನಿ ಇಲ್ಲಿ ಗಂಟನು. ನನ್ನ ಜೀವನ ಇವತ್ತು ಹೆಂಗ್ ಮಾಡ್ಕೊಂಡ್ ಬಂದಿರ್ಬೋದು ನಾನು. ಎಲ್ಲ ಮೆಂಬರ್ ಕೇಳ್ದಲ್ಲ ಸ್ವಾಮಿ, ಮೀಟಿಂಗ್ ಎಲ್ಲಿ ಬರೋದು, ನಮ್ಮ ವಾಟರ್ ಮ್ಯಾನ್ ಪರವಾಗಿ ಬರೋದು, ಸ್ವಾಮಿ ಮಾಡ್ಕೊಡ್ರಿ, ಗೇಯಕ್ಕಾಯ್ತಲ್ಲ, ನಾನು ಡೈಲಿ ಆರು ಕಿಲೋಮೀಟರ್ ಬರ್ಬೇಕು, ಪೆಟ್ರೋಲ್ ಕಾಸಿಲ್ಲ, ಮಾಡ್ಕೊಡಿ. ಸುಮಾರು ಮೆಂಬರ್ ಹಿಂದೆ ಮೆಂಬರ್ಗಳು ಹೇಳಿದ್ರು, ಏ ಆದ್ರೆ ಮಾಡ್ರಪ್ಪ, ಆಗ್ಲಿಲ್ಲ ಹೋಗ್ರಪ್ಪ, ನಾವೇನ್ ಮಾಡಕ್ಕಾಯ್ತದೆ ಅಂದ್ರು. ಆದ್ರೂ ನಾವೇನ್ ಮಾಡ್ದೋ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ, ನನ್ ಕೆಲಸ ಏನದು ಕಾನೂನು ಪ್ರಕಾರ ಹೋಗೋಣ ನಾನು ಅಂತ ಕಾನೂನು ಪ್ರಕಾರ ಹೋದೆ ನಾನು. ಕಾನೂನು ಪ್ರಕಾರ ಓಡಿ ನಮ್ಮ ನಮ್ಮ ಆದೇಶ ನಾವು ಮಾಡ್ಸ್ಕೊಂಡು ನಮ್ ದುಡ್ಡ ನಾವು ತಗೊಂಡು, ಈಗ ಆ ತಗೊಂಡಿರೋದು ನೀವೇ ಮಾಡ್ಕೊಟ್ಟಿದ್ರು, ನಾವ್ಯಾಕೆ ಇದ್ ಮಾಡೋದು ಇಷ್ಟು ಕಷ್ಟ? ನಿಮ್ಮ ಅಧಿಕಾರದಲ್ಲಿ ನೀವು ಮಾಡ್ಕೊಟ್ಬಿಟ್ಟಿದ್ರೆ ನಮ್ಗೆ ಈ ಕಷ್ಟನೇ ಇರ್ಲಿಲ್ಲ. ಯಾವ ಅಧಿಕಾರದಲ್ಲಿ ಯಾರು ಮಾಡ್ಕೊಡ್ಲಿಲ್ಲ. ಏನ್ ಹೇಳಿವ್ರ, ಏಯ್ ಡಿ ಸಿಗೆ ಹಾಕ್ರಯ್ಯ, ಡಿ ಎಂ ಎ ಬರೆಯ, ಆದೇಶ ಬರ್ಲಿ ಉಣಯ್ಯ, ಬರೇ ವರ್ಷ ವರ್ಷ ತಳಿದ್ರು. ಇನ್ನು ನಮ್ಮಮ್ಮ ಅಂದ್ರೆ ಆ ಯಪ್ಪ ಇನ್ನೊಂದ್ ವರ್ಷ ಕೆಲಸ ಮಾಡ್ತಾನೆ, ಆರ್ ಸಾವಿರ ರೂಪಾಯಿ ಸಂಬಳ ಬರ್ತಾಯಿತ್ತು. ಈ ಅಮ್ಮನಿಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಸಂಬಳ ಬರ್ತಾಯಿತ್ತು. ಇನ್ ಎರಡು ವರ್ಷ ಕೆಲಸ ಮಾಡಿ ಅಮ್ಮ ಮನೆಗೆ ಹೊಂಟೈತಾಳೆ, ಇವ್ರು ಕೊಡೋರು ಯಾರು? ಅನ್ಯಾಯ ಆಗ್ಲಿವ ಸ್ವಾಮಿ ನಮ್ಗೆ ಅವತ್ತಿಂದ? ಇವತ್ ಮಾತ್ರ ಕೊಟ್ಬಿಟ್ರಂತೆ, ಅಲ್ಲೇ ಪೆಂತೆ. ಯಾರು ಸ್ವಾಮಿ ನೋಡ್ದು ಅವ್ನು ಪೆಂತೆ ತಗೊಂಡೋಗಿರೋದ? ಯಾರು ತಗೊಂಡೋಗ್ ನಾವು ಪೆಂತೆ ಮಡಗಿರೋದು ತೋರಿಸಿ ಸ್ವಾಮಿ ನಮ್ಗೆ. ಅದೇನು ಇಲ್ಲ. ಏ ಅಲ್ಲಿ ಕೊಟ್ಟಂತೆ ಮೂವತ್ ಲಕ್ಷ ಕಣೋ, ಏ ಇಲ್ಲಿ ಮೂವತ್ ಲಕ್ಷ ಕೊಟ್ಟಂತೆ, ಏ ಒಬ್ಬೊಬ್ಬ ಒಂದೂವರೆ ಲಕ್ಷ ಕೊಟ್ಟಂತೆ ವಾಟರ್ ಮ್ಯಾನು. ಯಾರು ಕೊಟ್ಟಿದೀವಿ ಸ್ವಾಮಿ ನಾವು? ಇದೇನು ಇಲ್ಲ, ಸುಮ್ನೆ ಪಬ್ಲಿಕ್ ಕೊಟ್ಬಿಟ್ಟಂತೆ ಕೊಟ್ಬಿಟ್ಟಂತೆ. ಯಾರು ಕೊಟ್ಟು? ಬನ್ನಿ ಸ್ವಾಮಿ ಬನ್ನಿ, ಇವತ್ತು ಆಯ್ತು ನಾವು ಕೊಟ್ಬಿಟ್ಟು ಬನ್ನಿ, ಇವತ್ತು ನಮ್ ಪರ್ಮಿಟ್ ಮಾಡಿಸ್ಕೊಡಿ. ನೀವ್ ಎಷ್ಟು ಜನ ಮೆಂಬರ್ ಇದ್ದೀರೋ ಅಷ್ಟು ಜನ ಮೆಂಬರ್ಗೂ ನಾವು ಇಪ್ಪತ್ಮೂರು ಜನ ಓಡ್ಬರ್ತೀವಿ ನಿಮ್ ಹಿಂದೆನೇನೆ. ಈಗ ನಾವೇನು ಸುಮ್ನೆ ಒಂದು ಕಾರ್ಮಿಕ ಇಲಾಖೆ ಆದೇಶ ಆದೇಶ ಪ್ರಕಾರ ನಮ್ ಸಂಬಳ ಕೊಡ್ತಾ ಇದ್ದೀರಾ, ಕಾನೂನು ಅದೇ. ಆ ಕಾನೂನು ಪ್ರಕಾರ ನೀವು ಓಡಾಟ ಮಾಡ್ಕೊಂಡ್ ಬನ್ನಿ, ನಿಮ್ಮಿಂದ ನಾವು ಬರ್ತೀವಿ ಸ್ವಾಮಿ, ಪರ್ಮಿಟ್ ಮಾಡ್ಸಿ. ಸರ್ವಿಸ್ ಅಲ್ಲಿ ಇದ್ದೀವಿ, ಏನು ಐದು ವರ್ಷ ಎರಡು ವರ್ಷ ಸರ್ವಿಸ್ ಇಲ್ಲ ಸ್ವಾಮಿ. ಎಷ್ಟು ವರ್ಷ ಆಯ್ತಾಯ? ಹದಿನೈದು ವರ್ಷ ಆಗ ಸ್ವಾಮಿ. ಇನ್ನು ಎರಡು ವರ್ಷ ಹೋದ್ರೆ ರಿಟೈರ್ಡ್ ಆಗೋಯ್ತಾರೆ. ಈ ಪರ್ಮನೆಂಟ್ ಮಾಡ್ಸೋದು ಇಲ್ಲ ಇನ್ನೊಂದ್ ಮಾಡ್ಸೋದು, ಅವ್ರಿಗೆ ಹೆಲ್ಪ್ ಮಾಡೋದು ಅನ್ನೋದು ಒಬ್ರಿಗೂ ಬಂದೇ ಇದು. ಇದು ಯಾವ್ದೋ ದುಡ್ಡು ಬಂತು, ಆ ದುಡ್ಡು ತಗೊಂಡಂತೆ, ಅಲ್ಲಿ ಯಾರಿಗೋ ತಗೊಂಡೋಗ್ ಪೆಂತೆ ಕೊಟ್ಬಿಟ್ಟಂತೆ, ಅಲ್ಲಿ ಯಾರಿಗೋ ಅಷ್ಟು ಲಕ್ಷ ಕೊಟ್ಬಿಟ್ಟಂತೆ. ಇದ್ಯಾಕೆ ಸ್ವಾಮಿ ನಮ್ಗೆ ಅಲ್ಲಿ? ನಮ್ಮೇಲೆ ಯಾರಿಗೂ ದುಡ್ಡು ಕೊಟ್ಟಿಲ್ಲ ಸ್ವಾಮಿ ನಾವು. ನನ್ ದುಡ್ಡು ನಾವು ರೊಕ್ಕ ತಗೊಂಡ್ ನಾವು ಮಡಿಕೊಂಡಿದೀವಿ. ಯಾಕೆ ಹೇಳ್ಬೇಕು ಇವೆಲ್ಲ? ಬನ್ನಿ ಸ್ವಾಮಿ, ನಾಳೆಯಿಂದನೇ ಡ್ಯೂಟಿನೂ ಮಾಡ್ತೀವಿ ನಾವು. ನೀವ್ ಎಲ್ಲಿ ಕರೀತೀರೋ ನಿಮ್ ಹಿಂದೆನೆ ನಾವು ದಿನ ಬರ್ತೀವಿ, ಪರ್ಮನೆಂಟ್ ಮಾಡ್ತೀವಿ ಸ್ವಾಮಿ ನಮ್ನ. ಸರ್ವಿಸ್ ಅಲ್ಲಿ ಇದೀವಿ, ಯಾರು ಸರ್ವಿಸ್ ಅಲ್ಲಿ ಇಲ್ಲ ಅಂತ ಇಲ್ಲ. ಒಂದ್ ವರ್ಷ ಸಿಕ್ಕು ಸಾಕ ಅಪ್ಪನ್ಗೆ, ಗೆಟನ್ ಆಗೋಯ್ತಾನೆ, ಮಾಡ್ಸ್ಕೊಡಿ ಸ್ವಾಮಿ.
ಇವತ್ ಮಾತ್ರ ನಾವು ಅವ್ರ ಹತ್ರ ಕಂಪ್ಲೇಂಟ್ ಮಾಡ್ತೀವಿ, ಇವ್ರ ಹತ್ರ ಕಂಪ್ಲೇಂಟ್ ಮಾಡ್ತೀವಿ, ನಾವು ಡಿ ಸಿಗೆ ಹೇಳ್ತೀವಿ, ಪಿ ಡಿಗೆ ಹೇಳಿ ಸ್ವಾಮಿ. ಇಪ್ಪತ್ತ್ ಮೂರು ಜನ ನಾನೇ ಕರ್ಕೊಂಬರ್ತೀನಿ, ಇವ್ರಿಗೆಲ್ಲ ನಾನೇ ಲೀಡ್ರು, ಇಲ್ಲೇನು ಮುಚ್ಚುಮರೆ ಇಲ್ಲ. ನಾನೇನ್ ಹೇಳ್ತೀನ ನನ್ ಪರವಾಗಿ ಬರ್ತಾವ್ರೆ, ಕರ್ಕೊಂಬನ್ನಿ ಸ್ವಾಮಿ, ಮಾಡ್ಸ್ರಿ ಇವತ್ತು ಪರ್ಮನೆಂಟ. ಬರ್ರಿ, ಯಾರನ್ನ ಬರ್ಬೋದು, ನಾಳೆನೇ ಸ್ಟಾರ್ಟಿಂಗು. ಇಷ್ಟು ವರ್ಷ ಸ್ವಾಮಿ ಕಾರ್ಮಿಕ ಇಲಾಖೆ ಕೋಟೆ ಇಲ್ಲದೆ ನಿನ್ನ ಹತ್ರ ಅದ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾನು ಬಸ್ ಹತ್ತಿದ್ರೆ ಎರಡು ಗಂಟೆಗೆ ಹೋಗೋನಿ, ಊಟ ಇಲ್ಲ. ಮೂರ್ ಗಂಟೆ ಗಂಟೆ ಹಿಂಗ್ ಕೈ ಕಟ್ಕೊಂಡೇ ಕುತ್ಕೋಬೇಕು. ಅವ್ರು ಎಷ್ಟೊತ್ತು ಕರೀತಾರೋ ಜಡ್ಜು, ಎಷ್ಟೊತ್ತಿಗೆ ಏನ್ ಮಾಡ್ತಾರೋ. ನಾಲ್ಕು ವರ್ಷ ಸ್ವಾಮಿ ಕೇಸ್ ಆಡಿದ್ದು. ಹಾಲನ್ ಡೈರಿ ಡೈರಿ ಸರ್ಕಲ್ ಅಲ್ಲಿ ಎರಡು ವರ್ಷ ಹೋಗಿದ್ದೀನಿ ಕೇಸ್ಗೆ, ಕೇಳ್ಕೊಳ್ಳಿ ಎಲ್ಲಾರ್ನೂ. ಮೊದ್ಲು ಇವ್ರಿಗೇನು ಗೊತ್ತಿರ್ಲಿಲ್ಲ ಈ ತರ ಕೇಸ್ ಆಗದೆ, ಈ ತರ ಇದಾದೆ ಅಂತ. ಇಡೀ ನಮ್ಮ ಪುರಸಭೆ ಮೇಡಮ್ ತೆಗಿಸ್ರಿ, ಡಿ ಎಂ ಇಂದ ಡಿ ಸಿ ಆಫೀಸಿಂದ ಎಷ್ಟು ಲೆಟರ್ ಬಂದವು ನಮ್ಮ ಪರವಾಗಿ. ಒಂದು ಲೆಟರ್ಗಾದ್ರು ಯಾವ ಮೆಂಬರ್ಗಳೇ ಆಗ್ಬೋದು, ಅದನ್ನ ತಗೊಂಡು ಸುಮ್ಮನೆ ನಮ್ಗೆ ರೆಫರೆನ್ಸ್ ಮಾಡಿದ್ದೀರಾ? ಯಾರು ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಡಿ ಸಿ ಒಂದು ಆದೇಶ ಕಳ್ಸಿದ್ರು, ನಿಮ್ಮ ಮೀಟಿಂಗ್ ಅಲ್ಲಿ ನಿಮ್ಮ ಬಾಡಿಗೆ ಅಧಿಕಾರ ಅದೇ, ಆ ಬಾಡಿಲಿ ನೀವು ಅವ್ರಿಗೆ ಮಿನಿಮಮ್ ವೇಜಸ್ ಕೊಡ್ಬೋದು, ನೀವು ಮಾಡ್ಕೊಡ್ರಿ ಅಂದ್ರು. ಕೊಡ್ರೆ ಹೋದ್ರು. ಇದೇ ಕೇಸ್ ವರ್ಕರ್ ಏನಂದ್ರು, ಸ್ವಾಮಿ ಅದ್ ಕೊಟ್ರೆ ನಮ್ಗೆಲ್ಲ ಬರ್ತದೆ, ನಾವು ಕೊಡಕ್ ಬರಲ್ಲ ಅಂದ್ರು. ಇಡೀ ತೆಗಿರಿ ಬೀರ, ನಮ್ ಪರವಾಗಿ ಎಷ್ಟು ಲೆಟರ್ ಬಂದವು ತೆಗಿಸ್ರಿ, ಆದೇಶಗಳು ನಮ್ ಪರವಾಗಿ, ಕಾರ್ಮಿಕರ ಪರವಾಗಿ ಎಷ್ಟು ಆದೇಶ ಬಂದವೆ ತೆಗಿಸ್ರಿ. ಒಂದು ಒಂದ್ ಕಾರು ರಿಪ್ಲೈ ಕಳ್ಸವ್ರ. ಡಿ ಎಂ ಎನ್ ಕೇಳಿದ್ರು, ನನ್ ಕೇಳಿದ್ರು ಖುದ್ದಾಗೆ. ಎಂ ಎಲ್ ಎ ಅವ್ರಿಗೆ ಜೊತೆ ಕರ್ಕೊಂಡು ಹೋಗಿದ್ದೀನಿ, ನಾಲ್ಕು ಸಲ ಕರ್ಕೊಂಡು ಹೋದೆ ವಿಧಾನಸೌಧಕ್ಕೆ, ಡಿ ಎಂ ಎ ಕರ್ಕೊಂಡು ಹೋದೆ. ಅವ್ರು ಹೇಳಿದ್ರು, ಸರ್ ಇಲ್ಲಿಂದ ನಾವು ಸುಮಾರು ಲೆಟರ್ ಕಳ್ಸಿದೀವಿ ಕಾರ್ಮಿಕರ ಬಗ್ಗೆ, ಒಂದ್ಕೂ ರಿಪ್ಲೈ ಇಲ್ಲ, ಯಾವಕ್ಕೂ ನಮ್ಗೆ ಏನು ಕೊಡ್ತಾ ಇಲ್ಲ ಅವರು ರಿಪ್ಲೈ, ಇನ್ನೇನ್ ಮಾಡೋಕ್ ಸ್ವಾಮಿ ನಾವು ಅಂದ್ರು. ಲಾಸ್ಟ್ ಹಣಕಾಸು ಇಲಾಖೆಗೆ ಹೋಗಿ ಮೇಡಮ್ ಹತ್ರ ರಿಕ್ವೆಸ್ಟ್ ಮಾಡಿದೆ, ಮೇಡಮ್ ಸರ್ಕಾರ ಮೇಡಮ್ ಹಿಂಗ್ ಹೇಳ್ತಾವ್ರೆ, ಇವಾಗ ನೀವ್ ಹಿಂಗ್ ಹೇಳ್ಬಿಟ್ರೆ ನಮ್ ಜೀವನ ಹೆಂಗ್ ಮೇಡಮ್ ಅಂದೆ. ಲಾಸ್ಟ್ಗೆ ಆಯ್ತು ಹೋಗಪ್ಪ ನಾನು ಆದೇಶ ಕೊಡ್ತೀನಿ ಅಂದ್ರು. ಆ ಆದೇಶ ಬಂದು ಡಿ ಸಿ ಬಂತು, ಡಿ ಸಿ ಇಂದ ಇಲ್ಲಿ ಬಂದ್ರೆ ಎರಡೂವರೆ ತಿಂಗಳು ಪೆಂಡಿಂಗ್ ಮಾಡ್ಬೇಕು. ಇನ್ನೇನೇನೇ ಮಾಡ್ಬೇಕು ಸ್ವಾಮಿ? ಇಲ್ಲ ನಮ್ಮಿಂದ ನಿಮ್ಗೆ ಯಾರಿಗಾರ ಅನ್ಯಾಯ ಆಗಿದೆ ಹೇಳ್ರಿ ಸ್ವಾಮಿ. ಹತ್ತು ನಿಮಿಷ ಏನಾನ ನೀರ್ ಬಿಡೋದು ಲೇಟಾಗ ಅವ್ನ ಏನಾನ ಹೋದ್ರೆ ಎಲ್ಲಿ ಜಲೆ ಬೋಳಿ ಮಗನೇ ಯಾಕೋ ಇನ್ನ ನೀರ್ ಬಿಡ್ಲಿಲ್ಲ ಅಂತ ಕೇಳಿದ್ರ. ಆ ಬೋಳಿ ಮಗುನಿಗೆ ಲೇ ಅವ್ನಿಗೆ ಎರಡ್ ಸಾವಿರ ಸಂಬಳ ಕೊಡ್ತಾ ಇದೀನಿ, ಅವ್ನ್ಗ ಆ ಮಾತಂತ ಇದೀನಲ್ಲ, ನನ್ ಮರ್ಯಾದಿನ ಇದು ಅಂತ ನೀನ್ ಅವ್ನ ಪರವಾಗಿ ಬಂದಿದ್ರೆ ಅವ್ನಿಗೆ ಎಷ್ಟು ಬಲ ಐತ ಅವತ್ತು? ಬಂದ್ರೆ ಯಾರು ಇಲ್ಲಿ ಎಷ್ಟು ಮೀಟಿಂಗ್ ಆಗಿರವೆ? ಎರಡ್ ಸಾವಿರದ ಹದಿನೈದರಿಂದ ಪುರಸಭೆ ಆಗಿದ್ವು, ಎಷ್ಟು ಮೀಟಿಂಗ್ ಮಾಡಿದ್ದೀರಾ? ಎಷ್ಟು ಎಂ ಎಲ್ ಎ ತೆಗೆ ಎಷ್ಟು ಸಾಲಿ ತಿರುಗಿರ್ಬೋದು ಈ ಜನ್ಮ? ಪ್ರತಿಯೊಬ್ರು ಏ ಬರಪ್ಪ ಇವತ್ತೇನೋ ಮಾಡ್ಸ್ಕೊಬಿಡ ಬರ್ರೋ, ಏ ಬರಪ್ಪ, ಪ್ರತಿಯೊಬ್ರು ದಿನ ಕರ್ಕೊಂಡು ಬನ್ನಿ, ಹೋಗದೆ ಇರೋ ಜಾಗ ಇಲ್ಲ. ನಾನು ಡಿ ಸಿ ಹತ್ರ ಹೋಗಿ ಕೇಳಿದ್ರು ಹಿಂಗೆ ಇರ್ಬೇಕು. ಡಿ ಸಿ ಹತ್ರ ಎಷ್ಟು ದಿನ ಕರ್ಕೊಂಡು ಹೋಗಿದ್ದೀವಿ ಇವ್ರನ್ನೆಲ್ಲ ಅಂತ ಕೇಳಿ. ಡಿ ಸಿ ಏನಂದ್ರು, ಇವನ್ನ ನಿಮ್ಮ ಬಾಡಿಗೆ ಪವರ್ ಅದಪ್ಪ, ಮಾಡ್ಬೋದಾಯ್ತು, ಅವ್ರು ಏನ್ ಮಾಡ್ತಾ ಇಲ್ಲ ಅಂತ ನನ್ಗೂ ಗೊತ್ತಾಯ್ತಾ ಇಲ್ಲಪ್ಪ ಅಂದ್ರು. ನಾನು ಅವಾಗ ಪ್ರೆಷರ್ ಮಾಡ್ದೆ ಇಲ್ಲಿ.
ಆ ಪ್ರೆಷರ್ ಮಾಡಿ ಮೇಡಮ್ ಏನಾದ್ರು ಕಾನೂನು ಪ್ರಕಾರ ಇದ್ರೆ ಕಾನೂನು ಪ್ರಕಾರ ನಿಮ್ಗೆ ಮಾಡ್ಕೊಡ್ತೀವಿ ಅಂದ್ರು. ಸುಮ್ಮನೆ ಇಲ್ದೇ ಇರೋದೇ ಲಂಚ ಕೊಟ್ಟ, ಅಲ್ಲಿ ಕೊಟ್ಟ, ಲಕ್ಷ ಕೊಟ್ಟ, ಯಾಕೆ ಬೇಕು ಇವೆಲ್ಲ ಸ್ವಾಮಿ? ಊಹೆ ಮಾಡ್ಕೊಳ್ಳೋಂಥದ್ದು ಏನ್ ಬೇಕು? ನಮ್ಮ ಏನೋ ಹಕ್ಕಿತ್ತು, ನಮ್ ದುಡ್ಡು ನಾವು ತಗೊಂಡು, ಇಷ್ಟೇ ಸ್ವಾಮಿ ನಡೆದಿರೋದು.
ಯಾರು ಸರ್ ಈಗ ಆರೋಪ ಮಾಡ್ತಾ ಇರೋದು ಯಾರು ಸರ್?
ಸರ್, ನಾವೀಗ ಆರೋಪನ ನಾವು ಯಾರು ಅಂತ ಹೇಳಕ್ಕಾಗಲ್ಲ. ಅವ್ರಿಗ ಮನ್ಸ್ಕ ಅವ್ರು ತಿಳ್ಕೋಬೇಕು. ಒಬ್ಬ ಕಾರ್ಮಿಕಂಗೆ ಅನ್ಯಾಯ ಆಗಿತ್ತು, ಆ ಅನ್ಯಾಯ ಇದ್ದಾಗ ಅವನೇನೋ ಸಾಲ ಮಾಡ್ಕೊಂಡವನೇ, ನಾ ಯಾರು ಬಂದು ಮಾಡ್ಕೊಟ್ಟಿಲ್ಲ ಅಲ್ವಾ? ಅವ್ರ ಮನ್ಸ್ಕ ಅದ್ ಅವ್ರು ತಿಳ್ಕೋಬೇಕು. ನಮ್ ಪರವಾಗಿ ಬಂದು ಹೋರಾಟ ಮಾಡಿ ಮಾಡ್ಸಿದ್ರೆ, ಏ ಬಿಡಪ್ಪ ಅವ್ರು ಬಂದಿರು ನನ್ಗೆ ಹೋರಾಟ ಮಾಡಿದ್ರು, ಅಷ್ಟ್ ಮಾತ್ರ ಅವ್ರು ಬುಟ್ಟಿ ನಾನು ಲಂಚ ಕೊಟ್ಟಿದ್ರು, ನನ್ ನನ್ ತಪ್ಪರೋದು. ನಮ್ ಪರವಾಗಿ ಯಾರು ಬಂದಿಲ್ವಲ್ಲ ಇಲ್ಲಿ, ಸುಮ್ನೆ ಯಾಕೆ ಆರೋಪ ಮಾಡ್ತೀರಾ? ಆರೋಪ ಮಾಡ್ಬೇಕಾದ್ರೆ ನನ್ನ ಹತ್ರಕ್ಕೆ ಬರ್ರಿ, ಡೈರೆಕ್ಟ್ ಆಗಿ ಬರ್ರಿ, ನೀವು ಕೇಳೋ ಆನ್ಸರ್ ನಾನು ಉತ್ತರ ಕೊಟ್ಕೊಳ್ತೀನಿ. ಅದ್ ಬಿಟ್ಬಿಟ್ಟು ಈ ಅಪ್ಪನ್ ಕೇಳೋದು, ಏ ಅಲ್ಲಿ ಕೊಟ್ರಂತೆ, ಅವ್ನಿಗೆ ಏನ್ ಗೊತ್ತ ಸ್ವಾಮಿ ಕೊಟ್ಟಿರೋದು? ಇಲ್ಲಿ ಏನ್ ಕೊಟ್ಟಿರೋದು ಇಲ್ಲ, ಪಟ್ಟಿರೋದಿಲ್ಲ, ಏ ಎಲ್ಲ ಎದ್ಬಿಟ್ರು. ಏನ್ ಸ್ವಾಮಿ ನಮ್ಗೆ ಬಂದಿರೋದು ಎರಡ್ ಎರಡು ರೂಪಾಯಿಲಿ ಐವತ್ ಲಕ್ಷ ನಾನು ದುಡ್ಡು ಕೊಟ್ಬಿಟ್ರೆ ಇನ್ನೇನ್ ಸ್ವಾಮಿ ನಮ್ಗೆ ಉಳ್ಕೊಂಡಿದ್ದಲ್ಲಿ? ಈ ಊಹೆ ಯಾಕೆ ಮಾಡ್ಕೊಂಡ್ರ? ಬನ್ನಿ ನಾಳೆಯಿಂದ ಡಿ ಸಿ ಆಫೀಸ್ ತಕ್ಕ ನಾವು ಬರ್ತೀವಿ, ಪರ್ಮನೆಂಟ್ ಮಾಡ್ಸಕ್ ಹೋರಾಟ ಮಾಡೋಣ. ಸರ್ವಿಸಲ್ಲಿ ಇದೀವಲ್ಲ, ಪರ್ಮನೆಂಟ್ ಮಾಡ್ಸಕ್ ಹೋರಾಟ ಮಾಡೋಣ ಬನ್ನಿ.
ನೀವು ಮುಖ್ಯಾಧಿಕಾರಿಗಳಿಗೆ ಲಂಚ ಕೊಟ್ಟಿದ್ದೀರಾ ಅಂತ ಹೇಳ್ತಾ
ಆರೋಪ ಮಾಡ್ತಾವ್ರೆ. ಫಸ್ಟ್ ಪಿ ಡಿ ಅವ್ರಿಗೂ ಲಂಚ ಕೊಟ್ರಂತೆ, ಉಮೇಶ್ ಅಣ್ಣಂಗ್ ಲಂಚ ಕೊಟ್ರಂತೆ, ಅಲ್ಲೆಲ್ಲೋ ಗಾಂಕಲ್ ನಟರಾಜ್ ಕೊಟ್ರಂತೆ, ಆಮೇಲೆ ದೇವರಾಜ್ಗೆ ಲಂಚ ಕೊಟ್ಬಿಟ್ರಂತೆ, ಎಲ್ಲಾರ್ಗೂ ಲಂಚ ಮಾತಾಡ್ಬಿಟ್ಟು ದುಡ್ಡು ಮಾಡಿಸ್ಕೊಂಡು ತಗೋಬಿಟ್ರಂತೆ. ಊಹೆ ಅಲ್ವಾ ಇದು? ಉಮೇಶಪ್ಪಂಗ್ ನಾನು ದುಡ್ಡು ಕೊಟ್ಟಿದ್ ನೋಡಿದ್ರ? ಇಲ್ಲ ನಾನು ಚೀಫ್ ಆಫೀಸರ್ಗೆ ದುಡ್ಡು ಕೊಡ್ತಾ ಇರೋದು ನೋಡಿದ್ರ? ಯಾಕ ಇಲ್ದೇವ್ರ ಪಾಪ ಅನ್ಯಾಯದ ಮೇಲೆ ಅಧಿಕಾರಿಗಳನ್ನ ಇದ್ ಮಾಡ್ತೀರಾ? ಅವರು ನಮ್ಮ ಪರವಾಗಿ ಕೆಲಸ ಮಾಡವ್ರೆ, ನಾವು ಅವ್ರಿಗೆ ಕಷ್ಟ ಹೇಳ್ಕೊಂಡು ಮೊನ್ನೆ ಧರಣಿ ಮಾಡ್ತೀವಿ, ನೀವು ಮಾಡ್ಲಿಲ್ಲ ಅಂದ್ರೆ ನಾನು ಟಮಟೆ ಹೊಡ್ಸ್ಕೊಂಡು ಇಲ್ಲಿ ಕುತ್ಕೋತೀವಿ ಅಂದು, ನಮ್ಮ ಅವ್ರು ಅವ್ರಿಗೂ ಸಪೋರ್ಟ್ ಮಾಡ್ತೀವಿ ಅಂದ್ರು ಉಮೇಶಪ್ಪರು. ನಾನು ಧರಣಿ ಕುತ್ಕೋತೀವಪ್ಪ, ಆದೇಶ ಅದೇ, ಅವ್ರು ಎಲ್ಲರಿಗೂ ಲೆಟರ್ನು ಹಾಕಿದ್ರು, ಆದೇಶ ಅದೇ ಮಾಡಿ ಮಾಡ್ಲಿ ನಾನು ಧರಣಿ ಕುಂದಿಸ್ತೀನಿ ಅಂದ್ರು. ಅವಾಗ ಮೇಡಮ್ ಬೇಡಪ್ಪ, ಜನಕ್ಕೆ ತೊಂದರೆ ಮಾಡಬೇಡಿ, ನಿಮ್ದು ಏನ್ ಕಾನೂನು ಪ್ರಕಾರ ಕೊಡ್ಬೇಕು ನಾನು ಕೊಡ್ತೀನಿ ಅಂದ್ರು. ಕೊಡ್ಸವ್ರ ಪಾಪ. ಅದ್ ಬಿಟ್ಬಿಟ್ಟು ಆ ಮೇಡಮ್ಗೆ ಲಂಚ ಕೊಟ್ರು, ಪಿ ಡಿಗೆ ಲಂಚ ಕೊಟ್ರು, ಯಾಕೆ ಇವೆಲ್ಲ ಮಾತಾಡ್ತೀರಾ?
ಎಷ್ಟು ವರ್ಷದ ನಿಮ್ಗೆ ಟೋಟಲ್ ಅಮೌಂಟ್ ಬಂದಿದೆ?
ಸರ್, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ವೆರಿಫಿಕೇಶನ್ ಅಮೌಂಟ್ ಬಂದಿರೋ ಟೋಟಲ್ ಐವತ್ತೊಂದು ಜನ ಇದ್ದು, ಐವತ್ತೊಂದು ಜನ ನಾವು ಪ- ಮೂರು ಗ್ರಾ- ಪಂಚಾಯತಿಯಿಂದ ಐವತ್ತೊಂದು ಜನ ಟೋಟಲ್. ಆ ಐವತ್ತೊಂದು ಜನದಲ್ಲಿ ಈಗ ಇಪ್ಪತ್ತ್ ಮೂರು ಜನಕ್ಕೆ ಆಗೈತೆ. ಅಂದ್ರೆ ನಾವು ಡ್ಯೂಟಿಲಿ ಇರೋರಿಗೆ ಇಪ್ಪತ್ತ್ ಮೂರು ಜನಕ್ಕೆ ಆಗೈತೆ, ಇನ್ನು ಉಳಿದವ್ರಿಗೆ ಆಗಿಲ್ಲ. ಪೌರ ಕಾರ್ಮಿಕರು ಅವರೇ, ನಾವು ಇನ್ನ ಮಿಕ್ದವ್ರು ಅವರೇ, ಕೆಲಸ ಬಿಟ್ಟಿರೋರು ಅವರೇ, ಅವ್ರಿಗೆ ಆಗಿಲ್ಲ. ಅವ್ರು ನೆಕ್ಸ್ಟ್ ಮಂತ್ ಮಾಡ್ತೀವಿ ಅಂತ ಹೇಳವ್ರೆ.